ಸಾಲ್ಕೋಡದ ಸೊಸೈಟಿಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಹೊನ್ನಾವರ ತಾಲೂಕಿನ ಸಾಲ್ಕೋಡದ ಶ್ರೀ ಕರಿಕಾನ ಪರಮೇಶ್ವರಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಮಿತ್ತ ಹೊನ್ನಾವರದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ನೂತನ ಅಧ್ಯಕ್ಷರಾಗಿ ಬಾಲಚಂದ್ರ ನಾಯ್ಕ್, ಉಪಾಧ್ಯಕ್ಷರಾಗಿ ವಿನಾಯಕ್ ಶೆಟ್ಟಿ ಆಯ್ಕೆಯಾಗಿದ್ದಾರೆ. ಒಟ್ಟು ಹನ್ನೆರಡು ಜನ ನಿರ್ದೇಶಕರನ್ನ ಹೊಂದಿರುವ ಸಹಕಾರಿ ಸಂಘದಲ್ಲಿ ಸಮಬಲದ ಅದೃಷ್ಟದ ಆಟದಲ್ಲಿ ಕೊನೆ ಕ್ಷಣದಲ್ಲಿ ಚೀಟಿ ಎತ್ತುವುದರ ಮೂಲಕ ಅಧ್ಯಕ್ಷರಾಗಿ ಬಾಲಚಂದ್ರ ನಾಯ್ಕ್, ಉಪಾಧ್ಯಕ್ಷರಾಗಿ ವಿನಾಯಕ್ ಶೆಟ್ಟಿ ಆಯ್ಕೆಗೊಂಡಿದ್ದಾರೆ. ಈ ವೇಳೆ ಮಾತನಾಡಿದ ನೂತನ ಉಪಾಧ್ಯಕ್ಷರಾದ ವಿನಾಯಕ್ ಶೆಟ್ಟಿ ಮಾತನಾಡಿ, ಸೊಸೈಟಿಯ ಷೇರುದಾರರು ನಿರ್ದೇಶಕರಾಗಿ ಆಯ್ಕೆಯಾಗಲು ಮತದಾನ ಮಾಡಿದ ಷೇರುದಾರರಿಗೆ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕರಿಸಿದ ನಿರ್ದೇಶಕರಿಗೆ ಅಭಿನಂದನೆ ಸಲ್ಲಿಸಿದ್ರು. ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ನಾಯ್ಕ್ ಹಾಗೂ ರವಿ ಶೆಟ್ಟಿ ಕವಲಕ್ಕಿ, ಬಿಜೆಪಿಯ ಮುಖಂಡರು ಹಾಗೂ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಶಿವಾನಂದ ಹೆಗಡೆ ಕಡ್ತೋಕ ಇವರೆಲ್ಲರ ಸಹಕಾರ ನೀಡಿದ್ದಕ್ಕೆ ಅಭಿನಂದನೆ ಸಲ್ಲಿಸಿದ್ರು.
ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಹೊನ್ನಾವರ ತಾಲೂಕಿನ ಸಾಲ್ಕೋಡು ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕರ ಚುನಾವಣೆ ನಡೆದಿತ್ತು. ಹನ್ನೆರಡು ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಅದರಲ್ಲಿ ನಾವು ನಿರ್ದೇಶಕರಾಗಿ ಆಯ್ಕೆಯಾಗಿರ್ತೇವೆ. ಅದೇ ರೀತಿ ನಿನ್ನೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನ ಚುನಾವಣೆ ನಡೆದು ಸಮಬಲದ ಹೋರಾಟದಲ್ಲಿ ಚೀಟಿ ಎತ್ತುವ ಮೂಲಕ ನಾನು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತೇನೆ. ಈ ನನ್ನ ಚುನಾವಣಾ ಪ್ರಕ್ರಿಯೆಯಲ್ಲಿ ಸಂಪೂರ್ಣವಾಗಿ ನಮ್ಮ ಸಾಲ್ಕೋಡು ಪಂಚಾಯತ್ದ ಸಹಕಾರಿ ವ್ಯವಸಾಯ ಸಂಘದ ಪ್ರತಿಯೊಬ್ಬ ಷೇರುದಾರರು, ನನಗೆ ಮತದಾನ ಮಾಡಿದ ಪ್ರತಿಯೊಬ್ಬರು ಹಾಗೂ ನಮ್ಮ ಹನ್ನೆರಡು ಜನ ನಿರ್ದೇಶಕರು ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ನನ್ನ ರಾಜಕೀಯ ಗುರುಗಳಾದ ನಮ್ಮ ಮಂಜುನಾಥ್ ನಾಯ್ಕರು, ಇವರ ಸಹಕಾರ ನಾನು ಯಾವತ್ತೂ ಮರೆಯೋದಿಲ್ಲ. ಅದೇ ರೀತಿ ನಮ್ಮ ರವಿ ಅಣ್ಣ, ರವಿಶೆಟ್ಟಿ ಕೌಲಕ್ಕಿಯವರು, ಇವರು ಕೂಡ ನಮಗೆ ತಮ್ಮ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇನ್ನೊಂದು ಹೇಳಬೇಕು ಅಂದರೆ ನಮ್ಮ ಕಡ್ತೋಕಾದ ಶಿವಾನಂದ ಹೆಗಡೆ ಅವರು ಸಹಕಾರಿ ಧುರೀಣರಂತಲೇ ಕರೀತಾರೆ ಅವರನ್ನು ಹೊನ್ನಾವರ ತಾಲೂಕಿನಲ್ಲಿ. ಅವರು ಪ್ರತಿ ಆರಂಭ ಆದಾಗಿನಿಂದ ಕೊನೆ ತನಕ ನಮ್ಮ ಜೊತೆಗಿದ್ದು ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ನಮ್ಮ ಕೆರೆಕೊಂಡ ಭಾಗದ ಮುಖಂಡರುಗಳು, ಎಲ್ಲ ಪಕ್ಷದ ಮುಖಂಡರುಗಳು ಸಹಕಾರವನ್ನು ನೀಡಿದ್ದಾರೆ. ನಮ್ಮ ಎನ್ ಎಸ್ ಹೆಗಡೆ ಅವರು ಇರ್ಬೋದು, ಪ್ರತಿಯೊಬ್ಬರು, ಮತ್ತು ವಿಶೇಷವಾಗಿ ನಮ್ಮ ಜಿ ಜಿ ಭಟ್ ಬೋಳಗೆರೆ ಹಾಗೂ ಆರ್ ಎಂ ಹೆಗಡೆ ಕಲ್ಬಾಗು, ಪ್ರತಿಯೊಬ್ಬರು, ಮತ್ತು ಕೆಲವರ ಹೆಸರು ಹೇಳಲಿಕ್ಕೆ ಆಗದೇ ಇರ್ಬೋದು, ಪ್ರತಿಯೊಬ್ಬರು ಸಹಕಾರ ನೀಡಿದ್ದಾರೆ. ಎಲ್ಲರಿಗೂ ನಮಸ್ಕಾರ.
ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ನಾಯ್ಕ್, ಆತ್ಮೀಯರಾದ ವಿನಾಯಕ್ ಶೆಟ್ಟಿಯವರು ಆಯ್ಕೆಯಾಗಿರುವುದಕ್ಕೆ ಅಭಿನಂದನೆಗಳು. ಸಹಕಾರಿ ರಂಗದಲ್ಲಿ ಉತ್ತಮವಾದ ಸೇವೆಯನ್ನ ಸಲ್ಲಿಸಿ ರೈತರಿಗೆ ಹಾಗೂ ಗ್ರಾಹಕರಿಗೆ ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳು ಹಾಗೂ ಸಹಕಾರ ರಂಗದಲ್ಲಿ ಸಿಗುವಂತ ಯೋಜನೆಗಳನ್ನ ಜನರಿಗೆ ನೀಡಲು ಸಹಕರಿಸಿ ಎಂದು ಸಲಹೆ ನೀಡಿದ್ರು. ಈ ಸಂದರ್ಭದಲ್ಲಿ ರವಿಶೆಟ್ಟಿ ಕವಲಕ್ಕಿ, ಶಿವರಾಮ್ ಜಾದೂಗರ್, ಗಿರೀಶ್ ನಾಯ್ಕ್, ಬಾಲು ಭಂಡಾರಿ, ಗಜಾನನ್ ಮರ್ಬಾ ಸೇರಿದಂತೆ ಇತರರು ಇದ್ದರು. Koojalli Times news, Honnavar. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.